ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದಿರಾ? ಎಲ್ಲರೂ ಆರಾಮದಿರ ಅಂತ ಅನ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ನೋಡಿ ಸಿಸ್ಟರ್ ಮತ್ತೆ ಎಲ್ಲಿ ಹೋದ್ರಂತ ಕನ್ಫ್ಯೂಸ್ ಆಗಬೇಡ್ರಿ. ನಮ್ಮ ನಾದಿನಿ ಮನೆಗೆ ಬಂದೀನಿ. ನನ್ನ 12ನೇ ನಂಬರ್ ನಾದಿನಿ ಮಕ್ಕಳ ಬರ್ತಡೇ ರೀ ಫ್ರೆಂಡ್ಸ. ಇವರನ್ನು ಆಲ್ರೆಡಿ ನಾನು ಹಿಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಹಳೆ ವ್ಯೂವರ್ಸ್ಗೆ ಹಾಗೆ ನನ್ನ ಸಬ್ಸ್ಕ್ರೈಬರ್ಗಂತೂ ಗೊತ್ತಿದ್ದೇ ಇರುತ್ತೆ, ನನ್ನ ವಿಡಿಯೋನ ಅಪ್ಡೇಟ್ ನೋಡ್ಕೋತ ಬಂದವ್ರಿಗೆ. ಈ ಮಕ್ಕಳ ವಿಡಿಯೋ ಕೂಡ ಸಾಕಷ್ಟು ಸಾರಿ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ನಾನು ಪ್ರತಿ ಸಾರಿ ಪುಣಾದಿಂದ ನಮ್ಮೂರಿಗೆ ಬಂದ ಟೈಮ್ದಾಗ ಅವ್ರ ವಿಡಿಯೋಗಳು ಕೂಡ ಕೆಲವೊಂದು ಒಂದು ಅಥವಾ ಎರಡು ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ಕಾಣಿಸ್ಕೊಂಡಾದ್ರೆ. ಆದರೆ ಇವತ್ತು ಇದು ಮಾರ್ಚ್ 10ನೇ ತಾರೀಕು ಮಾಡ್ಕೊಂಡಿರುವಂಥ ವಿಡಿಯೋ ಆಗಿರುತ್ತೆ. ಆದರೆ ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಗೊತ್ತೇ ಇದೆ, ಊರಲ್ಲಿರೋ ಕಾರಣ ನನಗೆ ಡೈಲಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಇವತ್ತು ನಾವು ಬರ್ತಡೇ ಸೆಲೆಬ್ರೇಷನ್ ನಮ್ಮ ನಾದಿನಿ ಮಕ್ಕಳದು ಸಿಂಪಲ್ಲಾಗಿ ಮನೆಯಲ್ಲಿ ನಮ್ಮ ಹಳ್ಳಿ ವಾತಾವರಣದಾಗ ನಾವು ಯಾವ ರೀತಿ ಬರ್ಡೇ ಸೆಲೆಬ್ರೇಷನ್ ನಮ್ಮ ಮನೆಯೊಳಗೆ, ಅದ್ರಾಗ ನಮ್ಮ ಫ್ಯಾಮ್ಲಿ ಒಳಗೆ ಯಾವ ರೀತಿ ನಾವು ಬರ್ಡೇ ಸೆಲೆಬ್ರೇಷನ್ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಆದಷ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ನ ತೊಗೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಇವತ್ತು ಬರ್ಡೇ ಇರೋ ಕಾರಣ ಎಲ್ಲ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಜಾಸ್ತಿ ಇರೋ ಕಾರಣ ಎಲ್ಲರೂ ಬೆಳಗ್ಗೆ ಹಿಡ್ಕೊಂಡು ವಿಡಿಯೋ ಕಾಲ್ ಮಾಡಿ ವಿಶ್ ಮಾಡಿ, ಅಂದರೆ ಮಕ್ಕಳನ್ನ ಫೋನ್ ಮುಖಾಂತರ ವಿಶ್ ಮಾಡೋಕ್ಕಾಗಂಗಿಲ್ಲ. ಆ ವಿಡಿಯೋ ಕಾಲ್ ಆದ್ರೆ ಮಕ್ಕಳು ನೋಡಿ ನಗ್ತಾರೆ ಅನ್ನೋ ಉದ್ದೇಶಕ್ಕಾಗಿ ಇವತ್ತು ಆಲ್ಮೋಸ್ಟ್ ಅಲ್ಲಿ ಬೆಳಗ್ಗೆ ಹಿಡ್ಕೊಂಡು ಸಂಜೆ ತನಕ ಆದರೂ ಕೂಡ ವಿಡಿಯೋ ಕಾಲೇ ಜಾಸ್ತಿ ಆಗೈತೆ ಫ್ರೆಂಡ್ಸ. ಹಾಗೆ ಇವ್ರು ಕಾಣಿಸ್ತಾ ಇರೋದು ನಮ್ಮ ನಾದಿನಿದು ನಾದಿನಿ, ಅಂದರೆ ನಮ್ಮ ನಾದಿನಿದು ಗಂಡನ ತಂಗಿ ಆಗಿರ್ತಾರೆ ಫ್ರೆಂಡ್ಸ್. ಇದು ಸಂಜೆ 5 ಗಂಟೆಯಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವತ್ತು ಬರ್ಡೇ ಆಗಿರೋ ಕಾರಣ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ನಮ್ಮ ನಾದಿನಿಗೆ ಬೆಳಗ್ಗೆ ಹಿಡ್ಕೊಂಡು ಮಕ್ಕಳು ಸ್ವಲ್ಪ ಜಾಸ್ತಿನೇ ಕಿರಿಕಿರಿ ಮಾಡಿರೋ ಕಾರಣ ಇಬ್ಬರು ಆಗಿರೋದ್ರಿಂದ ಒಬ್ಬಳಿಗೆ ಅವಳಿಗೆ ಎರಡು ಮಕ್ಕಳನ್ನ ತೊಗೊಂಡು ದೇವಸ್ಥಾನಕ್ಕೆ ಹೋಗೋದಾಗಂಗಿಲ್ಲ ಅಂತೇಳಿ ಬೆಳಗ್ಗೆ ತೊಗೊಂಡು ಹೋಗಿರಲಿಲ್ಲ ಫ್ರೆಂಡ್ಸ. ನಾನು ಕೂಡ ಸುಮಾರು 10, 10:30ಯಿಂದ ನಮ್ಮ ತೋಟದ ಮನೆಯಿಂದ ಸಿಂದಗಿ ಬಂದಿದ್ದೆ ರೀ ಫ್ರೆಂಡ್ಸ. ಆ ನಂತರ ಎಲ್ಲ ಮನೆಯೊಳಗಿಂದ ಎಲ್ಲ ರೂಟೀನ್ ಕೆಲಸಗಳನ್ನು ಮುಗಿಸ್ಕೊಂಡು ಈಗ ಸಂಜೆ 6 ಗಂಟೆಯಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ ಫ್ರೆಂಡ್ಸ. ಇಬ್ಬರು ಹಳೆಗಳು ಅಂದರೆ ಅವಳು ನಮ್ಮ ಸೋದರತ್ತೆ ಆಗಬೇಕು, ನಾನು ಸೋದರ ಮಾವನ ಹೆಂಡತಿ ಆಗಬೇಕು. ಎರಡೂ ಅತ್ತೆಗಳು ಸೇರಿಕೊಂಡು ಈಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು ಫ್ರೆಂಡ್ಸ. ನಿಮ್ಮ ಕಡೆ ಯಾವ ರೀತಿ ಅದ, ನಮ್ಮ ನಾದಿನಿ ಮಕ್ಕಳನ್ನ ನೀವು ಯಾವ ರೀತಿ ಟ್ರೀಟ್ ಮಾಡ್ತೀರಿ, ಹಾಗೆ ನಿಮ್ಮ ನಾದನ್ ದೇವ್ರ ಜೊತೆ ನಿಮ್ಮ ಬಾಂಡಿಂಗ್ ಹೆಂಗದ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನಮ್ದಂತೂ ತುಂಬಾ ಒಳ್ಳೆ ಬಾಂಡಿಂಗ್ ಅನ್ಬೋದು. ಇವಳು ನನ್ನ 12ನೇ ನಂಬರ್ ನಾದಿನಿ.
ಇವಳಕ್ಕಿಂತ 11 ಜನ ದೊಡ್ಡವರು, ಇನ್ನೂ ಇವಳಕ್ಕಿಂತ ಇನ್ನೊಬ್ಬಳು ಸಣ್ಣವಳು. ಒಟ್ಟು ಟೋಟಲಿ ನನ್ನ ಫ್ಯಾಮ್ಲಿ ಒಳಗೆ ನನ್ಗೆ ನಾದಂದಿರ 13 ಜನ ರೀ ಫ್ರೆಂಡ್ಸ್. ಅದರಲ್ಲಿ ಇವಳು 12ನೇದವಳು. ಅವಳ ಮಕ್ಕಳನ್ನು ಕರ್ಕೊಂಡು ಇವತ್ತು ಸಿಂದಗಿ ಒಳಗೆ ನಿಲ್ಗಂಗಮ್ಮ ದೇವಸ್ಥಾನ ಅಂಥೇಳಿ ಇದು ನೋಡಿರ್ಬೋದು. ಆಜು ಬಾಜು ಸಿಂದಗಿ ಆಜು ಬಾಜು ಹಳ್ಳಿಯವರಾಗಿರ್ಬೋದು ಅಥವಾ ಆ ಸಿಂದಗಿ ಒಳಗೆ ಇದ್ದವರು ವಿಡಿಯೋ ನೋಡ್ತಿದ್ರಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಸೋದರತ್ತಿ, ಸೋದರ ಮಾವನ ಹೆಂಡತಿ ಇಬ್ಬರನ್ನ ಕರ್ಕೊಂಡು ನಮ್ಮ ನಾದಿನಿ ಅಂದಳು, ಇಲ್ಲ ವೈನಿ, ನೀವು ಎರಡು ಇಬ್ಬರು ಅತ್ತೆಗಳು ಕರ್ಕೊಂಡು ಹೋಗಿ ಬರ್ರಿ ನನ್ನ ಮಕ್ಕಳಿಗೆ ದೇವಸ್ಥಾನಕ್ಕೆ. ಇದು ನೋಡೋಕೆ ಸೇಮ್ ದೇವಸ್ಥಾನ ಟೈಪ್ ಕಾಣಿಸಂಗಿಲ್ಲ ರೀ ಫ್ರೆಂಡ್ಸ, ನೋಡಲಿಕ್ಕೆ ಒಂದು ಮನೆ ಟೈಪ್ ಕಾಣಿಸುತ್ತೆ. ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಜನಗಳು ಅಂದರೆ ಪೂಜಾರಿಗಳು ಏನು ನೆಲಗಂಗಮ್ಮ ಪೂಜೆನ ಮಾಡ್ತಿರ್ತಾರಲ್ಲ, ಅವರು ಕೂಡ ಇದೇ ಮನೆಯೊಳಗನೆ ಇರ್ತಾರೆ ಫ್ರೆಂಡ್ಸ. ಇಲ್ಲಿ ಒಂದು ಸ್ವಲ್ಪ ಗರ್ಭಗುಡಿ ಒಳಗೆ ಆ ಲೈಟಿಂಗ್ ವ್ಯವಸ್ಥೆ ಇರಲಿಲ್ಲ ಏನೋ ಗೊತ್ತಿಲ್ಲ. ನಾನು ಕೂಡ ಫಸ್ಟ್ ಟೈಮ್ ಅಲ್ಲ, ಈಗ ಸೆಕೆಂಡ್ ಟೈಮ್ ನೋಡ್ತಾ ಇರೋದು. ಈಗೊಂದು ಹಿಂದಿನ ಟೈಮ್ ನೋಡಬೇಕಾದ್ರೆ ಜಾತ್ರೆ ಟೈಮ್ದಾಗ ಬಂದಿದ್ದೆ ರೀ ಫ್ರೆಂಡ್ಸ ನಾನು. ಅದ್ರ ಬಿಟ್ಟರೆ ಇವತ್ತು ಬಂದಿದ್ದೆ. ಆದರೂ ಕೂಡ ಯಾಕೋ ಲೈಟಿಂದ ಅಷ್ಟು ಇರಲಿಲ್ಲ, ಒಳಗಡೆ ಕತ್ಲಿತ್ತು. ಅಲ್ಲಿ ಕೂಡ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ನ ತೊಗೊಂಡೆ. ಈಗ ಎರಡು ದೇವಸ್ಥಾನ ಮುಗಿಸ್ಕೊಂಡು ರಿಟರ್ನ ಹೋಗ್ತಾ ಇದ್ರಿ ಫ್ರೆಂಡ್ಸ. ಹಾಗೆ ಈ ವಿಡಿಯೋದೊಳಗೆ ನಾನು ಒಂದಿಷ್ಟು ಡೈರೆಕ್ಟ್ ವಾಯ್ಸ್ನ ಅಪ್ಲೋಡ್ ಮಾಡಿದ್ದೀನಿ, ವಾಯ್ಸ್ನ ಮ್ಯೂಟ್ ಮಾಡಿಲ್ಲ, ಡೈರೆಕ್ಟ್ ಮಾತಾಡಿರೋದನ್ನೇ ವಿಡಿಯೋನ ಹಾಕಿದ್ದೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಸಾಕಷ್ಟು ಸಾರಿ ನಾನು ಏನಾದರೂ ಫಂಕ್ಷನ್ದಲ್ಲಿ ಆಗಿರ್ಬೋದು ಅಥವಾ ನನ್ನ ಡೈಲಿ ರುಟೀನಲ್ಲಿ ಆಗಿರ್ಬೋದು ವಾಯ್ಸ್ನ ಮ್ಯೂಟ್ ಮಾಡಿ ರೀ ವಾಯ್ಸ್ನ ಕೊಡ್ತಿರ್ತೀನಿ. ಆದರೆ ಇವತ್ತು ಬರ್ತಡೇ ಸೆಲೆಬ್ರೇಷನ್ ಆಗಿರೋದ್ರಿಂದ ಒಂದು ಸ್ವಲ್ಪ ಇರಲಿ ವಾಯ್ಸು ಅನ್ನೋದ್ರ ಸಲುವಾಗಿ ವಾಯ್ಸ್ನ ಮ್ಯೂಟ್ ಮಾಡಲಾರ್ದೇ ಡೈರೆಕ್ಟ್ ವಾಯ್ಸ್ನ ಹಾಕಿದ್ದೀನಿ ರೀ ಫ್ರೆಂಡ್ಸ. ಹಾಗೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸೋದು ಮರಿಬೇಡ್ರಿ. ಯಾಕಂದ್ರೆ ಕೆಲವೊಂದು ಫಂಕ್ಷನ್ಗಳದಾಗಿರ್ಬೋದು, ಕೆಲವೊಂದು ಮನೆಯಲ್ಲಿ ಮಾತಾಡೋದಾಗಿರ್ಬೋದು, ನಿಮ್ಗೆ ಅದೇ ರೀತಿ ವಾಯ್ಸ್ ಇಷ್ಟ ಆಗುತ್ತೋ ಅಥವಾ ಅದನ್ನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡೋದು ಸರಿ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ. ಯಾಕಂದ್ರೆ ನನಗೆ ಎಷ್ಟೋ ಸರಿ ಅನಿಸುತ್ತೆ ಡೈರೆಕ್ಟ್ ಹಾಕ್ಬೋದಿತ್ತಲ್ವ, ನಾನೇ ಬರೀ ವಾಯ್ಸ್ ಬರೀ ನಂದೊಂದು ವಾಯ್ಸ್ ಕೊಡೋದಕ್ಕಿಂತ ಎಲ್ಲರ ವಾಯ್ಸ್ ಕೂಡ ಕೇಳಿಸಿದ್ರೆ ಸರಿಯಾಗಿರ್ತದೆ, ಜನ ಇಷ್ಟಪಡ್ತಾರೆ ನೋಡೋರು ಕೂಡ ಅಂತ ಕೆಲವೊಂದು ಸಾರಿ ಎಷ್ಟೋ ಸಾರಿ ಅನಿಸುತ್ತೆ. ಇನ್ನೊಂದು ಸಾರಿ ಅನಿಸ್ಬಿಡ್ತದೆ, ಇಲ್ಲಪ್ಪ ತುಂಬಾ ಡಿಸ್ಟರ್ಬೆನ್ಸ್ ಅನಿಸುತ್ತೆ, ಒಬ್ಬರ ಮಾತನ್ನು ಕೂಡ ಕ್ಲಿಯರ್ ಕೇಳೋಂಗಿಲ್ಲ, ಬೇಡ ವಾಯ್ಸ್ ಮ್ಯೂಟ್ ಮಾಡಿ ನಾನೇ ವಾಯ್ಸ್ ಕೊಡೋದೇ ಸರಿ ಅಂತ ನನ್ನ ಅನಿಸಿಕೆ ಈ ರೀತಿ ಅದ ರೀ ಫ್ರೆಂಡ್ಸ. ನನಗೆ ಎರಡೂ ಕೂಡ ಗೊಂದಲನೇ ಇದೆ. ನಿಮ್ಗೆ ನನ್ನ ಸಬ್ಸ್ಕ್ರೈಬರ್ಗೆ ಹಾಗೆ ನನ್ನ ವ್ಯೂವರ್ಸ್ಗೆ ನೋಡುವವರಿಗೆ ಯಾವ ರೀತಿ ನಿಮ್ಗೆ ಇಂಟ್ರೆಸ್ಟ್ ಅನ್ಸುತ್ತಾ ಅಂತ ಹೇಳಿದ್ರಿ ಅಂದ್ರೆ ನಾನು ಮುಂದೆ ಆಯ್ಕೆ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಕೆಲವೊಂದು ಸಾರಿ ಆ ರೀತಿ ಇರಬೇಕು ಅಥವಾ ಈ ರೀತಿ ಇರಬೇಕು ಅನ್ನೋದನ್ನು ಆಯ್ಕೆ ಮಾಡ್ಕೋತೀನಿ. ಈಗ ಮನೆಗೆ ಬಂದ ಕೂಡಲೇ ಒಂದು ಸ್ವಲ್ಪ ಅಡುಗೆ ಕೆಲಸನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಆದರೆ ಇವತ್ತು ನಮ್ಮ ನಾದಿನಿಗಾಗಿರ್ಬೋದು, ನಮ್ಮ ನಾದಿನಿ ಮನೆಯವರಿಗಾಗಿರ್ಬೋದು, ಒಂದು ಸ್ವಲ್ಪ ಮೊದಲನೇ ಬರ್ತಡೇ ಆಗಿರೋ ಕಾರಣ ಏನಾದರೂ ಸ್ವೀಟ್ ಮಾಡಬೇಕು. ಅವರಿಗಂತೂ ಫುಲ್ 90% ಇತ್ತು ರೀ ಫ್ರೆಂಡ್ಸ, ಹೋಳಿಗೆ ಮಾಡಬೇಕು. ನಮ್ಗೆ ಉತ್ತರ ಕರ್ನಾಟಕದ ಸೈಡ್ ಏನಾದರೂ ಸ್ಪೆಷಲ್ ಇದ್ದರೆ ನಮ್ಮ ಕಡೆ ಹಬ್ಬ ಅಂದ್ರೇ ಒಂದು ಕಡಲೆಬೇಳೆ ಹೋಳಿಗೆ ಮಾಡುವಂಥ ಪದ್ಧತಿ ರೀ. ಆದರೆ ಇವತ್ತು ಅವ್ರಿಗೂ ಕೂಡ ಅಷ್ಟೇ ಒಂದು ಇಂಪಾರ್ಟೆಂಟ್ ದಿನಾನೇ ಅನ್ಬೋದು, ಅಷ್ಟೇ ಖುಷಿ ಕೊಡುವಂಥ ದಿನಾನೇ ಅನ್ಬೋದು. 10 ವರ್ಷಗಳ ನಂತರ ಮಕ್ಕಳು ಹುಟ್ಟಿದ್ದು ಅವರು. ಆ 10 ವರ್ಷದ ತನಕ ಅವರು ಪಟ್ಟಂಥ ಕಷ್ಟ, ಅವರು ಟ್ರೀಟ್ಮೆಂಟ್ ತೊಗೊಳ್ಳೋಂಥ ಪರಿಸ್ಥಿತಿ ಯಾರಿಗೂ ಬೇಡ ಫ್ರೆಂಡ್ಸ್. ಆ ರೀತಿ ನಮ್ಮ ನಾದಿನಿ ಹೈರಾಣ ಆಗ್ಯಾಳ ಅಂತ ನಮ್ಮ ಭಾಷೆ ಒಳಗೆ ಏನಂತೀರಿ ಫ್ರೆಂಡ್ಸ, ತೊಂದರೆ ಅಷ್ಟನ್ನು ತೊಂದರೆ ಅನುಭವಿಸ್ಯಾಳ. ಆದರೆ ಇವತ್ತು ನಾನು ಕೂಡ ತೋಟದಿಂದ ಬಂದಿರೋದೇ ಲೇಟು. ಹಾಗೆ ಅಕ್ಕಿನ ಎರಡು ಮಕ್ಕಳನ್ನ ಕರ್ಕೊಂಡು ಹೋಳಿಗೆ ಕೆಲಸ ಅಂದರೆ ಸುಮ್ಮನೆ ಅಲ್ಲ, ಮಾಡೋದು ಕೂಡ ಲೇಟ್ ಆಗುತ್ತೆ. ಹಾಗೆ ಇನ್ನೊಬ್ಬರು ಕೂಡ ಯಾರಾದರೂ ಇದ್ರೆ ಅಡುಗೆ ಕೆಲಸದಲ್ಲಿ ಭಾಗಿಯಾಗ್ತಿದ್ರು ಅಂದ್ರೆ ಮಾಡೋದೇನೆ ಈಸಿ ಐತ್ರಿ ಫ್ರೆಂಡ್ಸ. ಅದನ್ನು ಅಂದ್ಕೊಂಡು ಇಲ್ಲ ಸ್ವೀಟ್ ಮಾಡಮ್ಮ, ಒಂದು ಸ್ವಲ್ಪ ಶಿರಾ ಮತ್ತು ಒಂದಿಟ್ಟು ಒಗ್ಗರಣೆ ಅನ್ನ ಅಂದರೆ ಮಸಾಲೆ ಅನ್ನ ಪಲಾವ್ ಟೈಪು ಒಂದಿಟ್ಟು ರೈಸ್ನ ಮಾಡ್ಕೋತಾ ಇದ್ದೆ ರೀ ಫ್ರೆಂಡ್ಸ ಸಂಜೆ ಊಟಕ್ಕೆ ಅಂತೇಳಿ. ಯಾಕಂದ್ರೆ ನಮ್ಮ ಮನೆಯಿಂದ ತೋಟದ ಮನೆಯಿಂದ ಕೂಡ ಒಂದಿಷ್ಟು ಜನ ಬರ್ತಡೇಗೆ ಬಂದವ್ರಿಗೆ, ಹಾಗೆ ಅವ್ರ ನಾದಿನಿ ಆಗಿರ್ಬೋದು, ಅವ್ರ ನೆಗೆಣಿ ಆಗಿರ್ಬೋದು, ಅವ್ರ ಅತ್ತೆ, ಅವ್ರ ಫ್ಯಾಮ್ಲಿ ಮೆಂಬರ್ಸ್ ಕೂಡ, ನಮ್ಮ ನಾದಿನಿ ಫ್ಯಾಮ್ಲಿ ಮೆಂಬರ್ಸ್ ಕೂಡ ಬಂದಿದ್ದರು ಫ್ರೆಂಡ್ಸ್. ಅವರು ಕೂಡ ಸಾಯಂಕಾಲನೇ ಬಂದಿರೋದು. ಅದ್ರ ಸಲುವಾಗಿ ಅವರೆಲ್ಲ ಬಂದ ಕೂಡಲೇ ಊಟಕ್ಕಂತೇಳಿ ಸಿಂಪಲಾಗಿ ರೈಸ್ ಮತ್ತು ಶಿರಾನ ಮಾಡ್ಕೋತಾ ಇದ್ದೆ ರೀ ಫ್ರೆಂಡ್ಸ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಿ? ಮೊದಲನೇ ಬರ್ತಡೇ ಆಗಿತ್ತು ಅಂದ್ರೆ ಕಡಲೆಬೇಳೆ ಹೋಳಿಗೆ ಅಥವಾ ಒಬ್ಬಟ್ಟು, ಬೆಂಗಳೂರು ಸೈಡೆಲ್ಲ ಒಬ್ಬಟ್ಟು ಅಂತಾರೆ, ಅದನ್ನು ಮಾಡ್ಕೋತಾರೆ. ಅಥವಾ ಏನಾದರೂ ವಿಶೇಷವಾಗಿ ಸ್ವೀಟ್ನ ಮಾಡಿಕೊಂಡು ಬರ್ತಡೇ ಕೂಡ ಮಾಡಿದ್ದುಂಟು ಫ್ರೆಂಡ್ಸ್. ಈಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡು ಈಗ ಡೆಕೋರೇಷನ್ ಆಲ್ರೆಡಿ ಟೈಮ್ ಸುಮಾರು ಈಗ 6 ಗಂಟೆ ಆಗಿತ್ತು. ಅಡುಗೆನ ಆ ಕಡೆ ಅಡುಗೆ ಕೂಡ ಸ್ಟಾರ್ಟ್ ಇತ್ತು, ಈ ಕಡೆ ಇದು ಡೆಕೋರೇಷನ್ ಕೂಡ ಸುಮ್ಮನೆ ಸಿಂಪಲ್ಲಾಗಿ ಮಾಡಬೇಕು ಅಂತೇಳಿ ಹೊರಗಡೆಯಿಂದ ಒಂದಿಷ್ಟು ಸ್ಟೇಷ್ನರಿ ಸಾಮಾನುಗಳನ್ನ ತೊಗೊಂಡು ಬಂದಿದ್ರು. ಅದನ್ನು ನಾನು ನನಗೆ ಗೊತ್ತಿರೋ ಪ್ರಕಾರ, ನನಗೆ ಬಂದಿರೋ ಪ್ರಕಾರ ಡೆಕೋರೇಷನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಇದು ಈ ಇನ್ನೊಂದು ಖುಷಿ ವಿಚಾರ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ ಈ ವಿಷಯ ಈ ಟೈಮಲ್ಲಿ ನಮ್ಮ ನಾದಿನಿ ಕೂಡ ಒಂದು ವಿಷಯನ ಅವ್ರ ನಾದಿನಿ ಜೊತೆ ಶೇರ್ ಮಾಡ್ಕೊಂಡಳು. ಯಾಕಂದ್ರೆ ನಮ್ಮ ಮನೆಯೊಳಗೆ ಏನಾದರೂ ಫಂಕ್ಷನ್ ಇರಲಿ ಅಥವಾ ಏನಾದರೂ ಕ್ಲೀನಿಂಗ್ ಕೆಲಸ ಇರಲಿ ಅಥವಾ ಇನ್ನೇನಾದರೂ ಅಥವಾ ಮನೆಗೆ ಯಾರಾದರೂ ಗೆಸ್ಟ್ ಬರ್ತಿದ್ರು ಅಂದ್ರೆ ನಾನು ಮತ್ತು ನಮ್ಮ ಮೈದ್ನ ಇಬ್ಬರು ತುಂಬಾ ಕೇರ್ಫುಲ್ಲಾಗಿ ಮಾಡುವಂಥ ಕೆಲಸ ಆಗಿರ್ಬೋದು. ಖುಷಿಲಿಂದ ಅದು ಆ ಕಡೆ ಮಾಡಬೇಕು, ಇದು ಈ ಕಡೆ ಮಾಡಬೇಕು, ಕ್ಲೀನಿಂಗ್ ಕೆಲಸ ಅಲ್ಲಿ ಅದು ಸ್ವಚ್ಛ ಮಾಡಬೇಕು, ಇಲ್ಲಿ ಇದನ್ನು ಸ್ವಚ್ಛ ಮಾಡ್ಬೇಕಂತೆ ನಮ್ಮ ಮೈಂಡು ಆ ರೀತಿ ಇರ್ತದೆ. ನಮ್ಮ ಮನೆ ಒಳಗಂದ್ರೆ ನಮ್ಮ ನಾದಿನಿ ಹೇಳ್ತಿದ್ದಳು ಫ್ರೆಂಡ್ಸ್, ಅವಳ ನಾದಿನಿಗೆ ನಮ್ಮ ಮನೆಯೊಳಗೆ ಈ ರೀತಿ ಹೌಸಿಲಿಂದ ಕೆಲಸ ಮಾಡೋರಂದ್ರೆ ನಮ್ಮ ಮೊಯ್ನಿ ಮತ್ತು ನನ್ನ ಎರಡನೇ ಅಣ್ಣ ಅಂಥೇಳಿ ಹೇಳ್ತಿದ್ದಳು ಫ್ರೆಂಡ್ಸ್. ಅದನ್ನು ನೆನೆಸ್ಕೊಂಡು ನನಗೂ ಕೂಡ ಖುಷಿ ಆಯಿತು. ನಮ್ಮ ನಾದಿನಿ ಇನ್ನೂ ಕೂಡ ಆ ನೆನ್ಪಿಟ್ಕೊಂಡಾರಲ್ಲ ನಾ ಮಾಡಿರುವಂಥ ಕೆಲಸನ ಅಂತೇಳಿ ಏನೋ ಒಂಥರ ಖುಷಿ ಅನ್ನಿಸ್ತ್ರಿ ಫ್ರೆಂಡ್ಸ್. ಹಾಗೆ ಇವರು ನಾ ಯಾವ ಟೈಮಲ್ಲಿ ಪ್ರತಿಯೊಂದು ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋ ಕಾರಣ ಪ್ರತಿ ದಿನವೂ ಕೂಡ ಒಂದು ಹಬ್ಬ ಹರಿದಿನಗಳ ಟೈಪ್ ಇದ್ದೇ ಇರುತ್ತೆ ನಮ್ಮದು ಮನೆಯಲ್ಲಿ. ಅಥವಾ ಯಾರಾದರೂ ಮನೆಗೆ ಬಂದರು ಅಂದರೆ, ಗೆಸ್ಟ್ ಬರ್ತಾಯಿದ್ರು ಅಂದರೆ ಕ್ಲೀನಿಂಗ್ ಕೆಲಸದಲ್ಲಿ ಆಗಿರ್ಬೋದು. ಇನ್ನೊಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ ನಮ್ಮ 12ನೇ ಮತ್ತು 11ನೇ ನಾದಿನಿಗಳು ರೂಪಾ ಮತ್ತು ರೇಖಾ ಅಂತೇಳಿ. ಇವಳು ರೇಖಾ ಬರ್ತಡೇ ಮಾಡ್ತಾ ಇರೋಳು ನಮ್ಮ ನಾದಿನಿ ರೇಖಾ. ಹಾಗೆ ಇವಳಕ್ಕಿಂತ ದೊಡ್ಡವಳು ಒಬ್ಬಳು ರೂಪಾ ಅಂತೇಳಿ. ಇವರಿಬ್ಬರನ್ನ ಮದುವೆ ಟೈಮ್ದಾಗ ವರ ಏನು ನೋಡೋಕೆ ಬರ್ತಾವೆ ನೋಡ್ರಿ ಫ್ರೆಂಡ್ಸ್, ಅಂದರೆ ಹುಡುಗನ ಕಡೆಯವ್ರು ಏನು ನೋಡೋಕೆ ಬರೋ ಟೈಮ್ದಾಗ ನಂದು ನಮ್ಮ ಮೈದಂದಂತೂ ಫುಲ್ ಪ್ರಿಪ್ರೇಷನ್ ರೀ. ಅದು ನನಗೆ ಹೇಳ್ಕೊಳಕ್ಕಂತೂ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ನಮ್ಮದು ಗೊತ್ತೇ ನೋಡಿದ್ದೀರ ತೋಟದ ಮನೆ ಯಾವ ರೀತಿ ಅದಂತ, ಮಣ್ಣಿನ ಮನೆ, ತೋಟದ ಹೊಲದಲ್ಲಿರೋ ಮನೆಗಳಂದ್ರೆ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಡಸ್ಟ್ ಆಗಿಬಿಡ್ತಾವೆ. ಅವ್ರು ನಾಳೆ ಬರ್ತಾರೆ ಅನ್ನೋದ್ರಿಂದ ಯಾವತ್ತಿನ ದಿನ ಹಿಂದಿನ ದಿನವೇ ಸ್ಟಾರ್ಟ್ ಮಾಡ್ತಿದ್ದೆವು ನಮ್ಮ ಮೈದ್ನ ನಾನು ಸೇರಿ ಕ್ಲೀನಿಂಗ್ ಮಾಡೋದು, ಅದು ಆ ಕಡೆ ಇಡೋದು, ಇದು ಈ ಕಡೆ ಇಡೋದು, ಫೋಟೋ ಅಲ್ಲಿ ಹಾಕೋದು. ಹಾಗೆ ಅವತ್ತಿನ ದಿನ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಅದು ಏನೋ ಒಂಥರ ತುಂಬಾ ಎಂಜಾಯ್ ಮಾಡ್ತಿದ್ದೆವು. ಆ ಕೆಲಸ ಕೂಡ ಅಷ್ಟೇ ಹೈರಾಣ ಅನ್ನಿಸ್ತಿತ್ತು, ಟಯರ್ಡ್ ಅನ್ನಿಸ್ತಿತ್ತು, ಆದರೂ ಕೂಡ ಏನೋ ಒಂಥರ ಖುಷಿ ಆಗ್ತಿತ್ತು. ಮನೆ ಕ್ಲೀನ್ ಆಯ್ತಲ್ಲಪ್ಪ, ಸ್ವಚ್ಛ ಆಯ್ತಲ್ಲ, ಈ ರೀತಿ ಇಟ್ಟಿದ್ದೀವಲ್ಲ ಅಂಥೇಳಿ ಅದೇನೋ ಒಂಥರ ಖುಷಿ ಆಗ್ತಿತ್ತು ಫ್ರೆಂಡ್ಸ. ಈಗ ಫೈನಲಾಗಿ ಬರ್ತಡೇ ಕಾರ್ಯಕ್ರಮನ, ಸಾರಿ ನಾ ಏನು ಮಾತಾಡೀನಿ ಅನ್ನೋದೇ ನನಗೂ ಕೂಡ ಕೆಲವೊಂದಿಷ್ಟು ಏನು ಮಾತಾಡೀನಿ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ರಿ. ಈಗ ಬರ್ತಡೇ ಪಾರ್ಟಿನ ಸ್ಟಾರ್ಟ್ ಮಾಡಿದ್ವಿ ನಮ್ಮ ಫ್ಯಾಮ್ಲಿ ಒಳಗೆ ಸಿಂಪಲ್ಲಾಗಿ. ಅದ್ರಾಗ ಆಕಿ ನಮ್ಮ ನಾದಿನಿ ಬಾಡಿಗೆ ಮನೆಯಲ್ಲಿರೋದು, ಅದರಲ್ಲಿ ಎರಡೇ ಎರಡು ರೂಮ್ ಇರೋ ಕಾರಣ ಇದ್ದಷ್ಟರಲ್ಲೇ ಜಾಗ ಅಡ್ಜಸ್ಟ್ ಮಾಡ್ಕೊಂಡು ಈಗೇನು ಬಲೂನ್ ಅಂಟಿಸ್ತಾ ಇದ್ದಾರಲ್ಲ ಫ್ರೆಂಡ್ಸ, ಇವರೇ ನನ್ನ ನಮ್ಮ ಮನೆಯವ್ರದ್ದು ತಮ್ಮ, ಅಂದರೆ ಕಾಕನ ಮಗ. ಇವರು ನಮ್ಮ ಮನೆಯವ್ರು ಮೊದಲನೇದವರು, ಇವರು ಎರಡನೇದವ್ರು. ಅಂದರೆ ನಮ್ಮ ಮನೆಯೊಳಗೆ ಸಣ್ಣಪ್ಪ ದೊಡ್ಡಪ್ಪನ ಮಕ್ಕಳು ತನ್ನಂಗಿಲ್ಲ ಫ್ರೆಂಡ್ಸ, ಎಲ್ಲರೂ ದೊಡ್ಡವರು ಸಣ್ಣವರು ಅಣ್ಣ ತಮ್ಮನೇ ಆ ರೀತಿ ಬಾಂಧವ್ಯದಿಂದ ಐತ್ರಿ ನಮ್ಮ ಫ್ಯಾಮ್ಲಿ. ಇಷ್ಟು ಜನಕ್ಕೆ ಕುಂತ್ಕೊಳ್ಳೋಕ್ಕೆ ಜಾಗ ಸಾಲ್ತಿರ್ಲಿಲ್ಲ, ಅದ್ರ ಸಲುವಾಗಿ ನಿಂತ್ಕೊಂಡು ಎಲ್ಲರೂ ಕೂಡ ಇಷ್ಟೇ ಸಿಂಪಲಾಗಿ ಡೆಕೋರೇಷನ್ ಮಾಡಿಕೊಂಡು ಈಗ ಬರ್ತಡೇ ಪಾರ್ಟಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಿ ಫ್ರೆಂಡ್ಸ. ಯಾವ ರೀತಿ ಅನ್ನಿಸ್ತಾ ಇದೆ ನಮ್ಮ ಚಿಕ್ಕು ಮಿಕ್ಕುನ್ ಬರ್ತಡೇ ಪಾರ್ಟಿ ಡೆಕೋರೇಷನ್ ನಾನು ರೆಡಿ ಮಾಡಿದ್ದೀನಿ ಅಲ್ಲಕ್ಕ ನನ್ಗೆ ಖುಷಿ ಆಗ್ತಾಯಿದೆ, ಖುಷಿಯಿಂದ ಈ ಹೇಳ್ತಾ ಇದ್ದೀನಿ ರೀ ಫ್ರೆಂಡ್ಸ. ಕೆಲವೊಬ್ಬರು ಕೂಡ ಅನ್ಕೋಬೋದು ನೀವು ವಿಡಿಯೋಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾಯಿದ್ದೀರ ಸಿಸ್ಟರ್ ಅಂತೇಳಿ, ಆದರೆ ಖಂಡಿತವಾಗ್ಲೂ ಇಲ್ಲರಿ. ನಾನಿರೋದೇ ಹೀಗೆ, ನಾನು ಪ್ರತಿಯೊಂದನ್ನು ಕೂಡ ಅಷ್ಟೇ ನನ್ನ ಜವಾಬ್ದಾರಿಯುತವಾಗಿ ನಾನು ಮಾಡ್ತೀನಿ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತು. ಹಾಗೆ ನನ್ನ ಸಬ್ಸ್ಕ್ರೈಬರ್ ಹಿಂದಿನ ವಿಡಿಯೋಗಳು ನೋಡ್ಕೊತ ಬಂದಂಥ ಸಬ್ಸ್ಕ್ರೈಬರ್ಸ್ಗೆ ಹಾಗೆ ವ್ಯೂವರ್ಸ್ಗಂತೂ ಖಂಡಿತವಾಗ್ಲೂ ಗೊತ್ತಿರುತ್ತೆ. ನನ್ನ ಎಲ್ಲ ಫ್ಯಾಮ್ಲಿ ಮೆಂಬರ್ಸು ನಮ್ಮ ಜಾಯಿಂಟ್ ಫ್ಯಾಮ್ಲಿ ಆಗಿರೋ ಕಾರಣ ನನ್ನ ಎಲ್ಲ ಫ್ಯಾಮ್ಲಿ ಮೆಂಬರ್ಸಿಗೆ ಕೂಡ ಗೊತ್ತು. ಈ ರೀತಿ ಏನಾದರೂ ಕಾರ್ಯಕ್ರಮ ಸಣ್ಣ ಪುಟ್ಟ ಸಣ್ಣ ಕಾರ್ಯಕ್ರಮ ಅಂದರೆ ಒಂದು ಬರ್ಡೇ, ಇವೇನು ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಬರ್ಡೇ ಆಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಾಗಿರ್ಬೋದು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಂದರೆ ಮದುವೆ ಬಂತು ಮತ್ತೊಂದು ಬಂತು ಅನ್ನೋ ಹಾಗೆ ಅದರಲ್ಲಿ ಕೂಡ ನಾನು ಅಷ್ಟೇ ಖುಷಿಯಿಂದ ಅಷ್ಟೇ ಎಂಜಾಯ್ನ ನಾನು ಅದರಲ್ಲಿ ಭಾಗಿಯಾಗ್ತೀನಿ ಅಂದ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ನಾನು ಇರೋದೇ ಇದೇ ರೀತಿ. ನಾನು ಖಂಡಿತವಾಗ್ಲೂ ಯಾವುದೇ ರೀತಿ ವಿಡಿಯೋಕ್ಕೋಸ್ಕರ ಅಂತೇಳಿ ಈ ರೀತಿ ಮಾಡೋಂಗಿಲ್ಲ. ನನ್ನ ಪ್ರತಿದಿನ ನನ್ನ ರೂಟೀನ್ ಕೂಡ ನನ್ನ ಮನೆಯಲ್ಲಿ ಇದೇ ರೀತಿ ಇರುತ್ತೆ. ನಾನು ಏನಾದರೂ ಒಟ್ಟು ಎಲ್ಲರ್ಕಿಂತ ಹಿಂದೆ ಕಾಣಿಸ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ. ನನ್ನ ಸ್ವಭಾವನೇ ಆ ರೀತಿ ಅದ. ಡೈಲಿ ನನ್ನ ಮನೆಯೊಳಗೆ ಕೂಡ ನಾನು ಎಲ್ಲರ್ಕಿಂತ ಒಂದು ಹೆಚ್ಚಿನ ಕೆಲಸ ಮಾಡಿದ್ರೆ ನನಗಾಗುವಂಥದ್ದು ಸಮಾಧಾನ. ಈ ರೀತಿ ಅದ ರೀ ಫ್ರೆಂಡ್ಸ. ಈಗ ಫೈನಲ್ ಆಗಿ ಆರತಿನ ಮಾಡ್ಕೋತಾ ಇದ್ದೆ. ಅವ್ರ ನಾದಿನಿ ಆರತಿ ಮಾಡಿದ್ರು, ಈಗ ನಾನು ಕೂಡ ಆರತಿ ಮಾಡ್ಕೋತಾ ಇದ್ದೀನಿ. ಸೋದರತ್ತಿ ಮತ್ತು ಸೋದರ ಮಾವನ ಹೆಂಡತಿ ಇಬ್ಬರು ಸೇರಿ ನನ್ನ ಅಳಿಯಂದಿರಿಗೆ ಭಾಳ ದಿನಗಳ ಮೇಲೆ ಅವರು ಹುಟ್ಟಿದ್ದು. ಅವ್ರಿಗೆ ಕೂಡ ದೇವರ ಆಯುಷ್ಯ ಆರೋಗ್ಯ ಚೆನ್ನಾಗಿಟ್ಟು ನಮ್ಮ ನಾದಿನಿಗೆ ಭವಿಷ್ಯ ಸುಖವಾಗಲಿ, ಅವ್ರ ಮಕ್ಕಳಿಂದ ಅವಳ ಭವಿಷ್ಯ ಇನ್ನೂ ಹೆಚ್ಚೆಚ್ಚಿಗೆ ಕಾಣಲಿ ಅವಳ ಭವಿಷ್ಯದಲ್ಲಿ ಅಂಥೇಳಿ ಈ ಮುಖಾಂತರ ನನಗೆ ಗೊತ್ತಿರುವಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ.
ಬಾ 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 ವರ್ದ ಬಿಡು ವರ್ದ. ಬಾಯ್ ಇಲ್ಲಿ ಬಾ.
ಏ ಕೆಳಗ್ ಕೂಡ್ರಲ್ಲ ನೀವು, ಕೆಳಗ್ ಕೂಡ್ರಿ.
ಬಾ ಈ ಕಡೆ ಬಾ, ಈ ಕಡೆ ಬರ್ರಿ. ಲಕ್ಷ್ಯ ಬಿಡು ಅಕ್ಕಿ. ಲಕ್ಷ್ಯ
ಹೊಸ ಸರ್ಚಿರೇನ್ರಿ?
ಏ ನೋಡು ಮಾಮ.
ಇದು ಕಟ್ ಮಾಡ್ಲಕ್ ನಿನ್ನೆ ತಂದಾರ್ಲ.
ಏ ಕೈ ಇಲ್ಲಿ ಕಾಲಿ ಕಾಲಿ ಕೈ ಕಟ್ಟಿಗೆ ಕಟ್ಟಿಗೆ.
ಅದೆಲ್ಲ ಏ ಸೀತಾ ಮ್ಯಾಕತ್ತ.
ಮಾಡು.
ಆಯ್ತಾಯ್ತು.
ಬಡಿ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ನೀ ಮನೆ ಹಾಕಿದಿ ಬಾ.
ಅವನಿಗೆ ಇಬ್ರಿಗೆ ಕೈ ಹಿಡ್ರಿ.
ಕಿಲ್ಲಿದ್ದಾಳ
ಎರಡು ಕಲಿಸಿ ಇಡ್ಬೇಕ್ರಿ, 11 ವರ್ಷ ಆತಿತ್ತು.
ಹ್ಮ್, ಹಲೋ ಒಮ್ಮೆ 11 ವರ್ಷ ಇದ್ರೆ.
ಈಕಿ ನೋಡ್ರಿ, ಅಲ್ಲಿ ಬಿಟ್ಟು ಇಲ್ಲಿ ಕೂಡತ್ ನನಗೆ
ಆಯ್ತು, ಸಪ್ರೇಟ್.
ಈಗ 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 ಏಯ್
ನನ್ ಕುಂಡ್ರತ್ತ.
ಇದು ಇತ್ತು ಅಲ್ಲ.
ಇಲ್ಲಿ ನೋಡ್ಲೆ ನೀ ಸರಿ.
ಏ ನೀವು ಸರಿ ಒಮ್ಮೆ ಬರೀ ಚಂದ ಕೊಡ್ತಾರೆ.
ನೀವು ನಿಂದ್ರಸ್ಕೋಬೇಕ್ರಿ.
ಬರ್ರಿ ಮುಂದ್ ಬರ್ರಿ. ಕುಂದ್ರವಿ. ಓ ಬರ್ರಿ, ಅಡಿಗೆ ಮನೆ ಹೋರಿ.
ಏ ನಿಂದ್ರಪ್ಪ ನಿಂದ್ರ.
ಹಚ್ಚಲ್ರೆ.
ಹಚ್ರಿ ಹಚ್ರಿ ಹಚ್ರಿ. ನಾವು ಮುಖನೇ ಬರೋದು ಬಸ್ಸು ನೀ ಕೈ ತೆಗಿ.
ಈಗ ಅವ್ರಿಬ್ರು ಕೈ ಹಿಡ್ರಿ ನೀವು.
ಹೇಳ್ಕೊಡ್ರಿ ಯಾರು. ಅಣ್ಣ ಅದೊಂದು ಹಚ್ರಿ.
ಹಾಕ್ತಾರೆ ನಾವ್ ಮಾಡೇವು.
ಅಣ್ಣ ಅದೊಂದು ಹಚ್ರಿ. ಇದೊಂದು ಹಚ್ರಿ.
ಇದು ಏನೋ ಮತ್ತ ಅವ್ನ ಮ್ಯಾಲ ಹಾರ ಸ್ವಲ್ಪ.
ಎಲ್ಲಿ ಐತ್ ನೋಡಿ ಎಲ್ಲಿ ಏಟ್ರೆ ನೇತಿ ಬಂದದ ಮಾಮ ನಿನ್ಗ ಎಷ್ಟ್ 6 ವರ್ಷ ಅಂತಿಲ್ಲ.
ಹಚ್ಚಲ್ರಿ.
ಹಚ್ರಿ ಹಚ್ರಿ.
ಜನ ಅವ್ರ ಕಣ್ಣಿ ಕೈ ಹಿಡ್ರಿ ಇಬ್ರು.
ಇಲ್ಲ, ಆತ್ ಆತ್ ಆತ್.
ಹಚ್ಚಲ್ರಿ.
ಮುಂದ್ ಹೋಗಲ್ಲ, ಮುಂದ್ ಕೂಡ.
ಇದಕ್ ಹಚ್ಚ್ರಿ ಅದು.
ಏ ರೇಖಾ, ಏ ರೇಖಾ, ಅವ್ರ ಕೈಲಿ ಹಚ್ಕೊಟ್ರಿ ಅದು.
Happy birthday to you.
ಮಾಡ್ರಿ ಗಟ್ಟಿ ಗಟ್ಟಿ ಹಿಡಿದು.
Happy
ಏ ಮ್ಯಾಗ
to you. Birthday to you. Birthday to you. Birthday to you. ತಿಲ್ಲಕತ್ತಾರ ಅವ್ರು.
ಕೂತಾರ ಅವ್ರಿಗೆ.
ಅಟೆ.
ಇರ್ಸೋ ನಿನ್ನ ಮಕ್ಕಳು ಗದ್ದದಾಗ ಅವು.
ಏ
ಒಂದ್ ಫೋಟೋ ತೆಗಿಮ್ಮ.
ಹಾ, ಇದು ಎಲ್ಲಿ ಸ್ವಲ್ಪ ನಿಂದ್ರಿಸಿ.
ಏ ಸಾಕು.
ಈ ಕಡೆ ಸರಿ ಹೋಗ್ಕೊಡ್ತು.
ಏ
ಏ ಸುತ್ತ ಹಿಡ್ಸಾವು ಎಲ್ಲ ಹಿಡಿದ್ರ.
ಸಾಕ, ಆಮೇಲೆ ತೆಗಿಯಕತ್ರಿ. ಏಯ್.
ಏನ್ ಲೇಟ್ ಆಗತ್ತೋ? ಲೇಟ್ ಆಗಲ್ಲ.
ಅವ್ ತೆಗೀರಿ ಅವು ದೀಪಗಳು.
ಏನ್ ಬಿಡ್ರಿ.
ಇಲ್ಲಿ ಇಲ್ಲಿ ಇಲ್ಲಿ.
ಅವೆರಡು ತೆಗೀರಿ.
ಅವೇಡ್ ತೆಗದ್ ಬಿಡ್ರಿ.
ಅವೆರಡು ತೆಗೀರಿ.
ಕೆಳಗೆ ಇಟ್ಬಿಡ್ರಿ ಅಲ್ಲೇ.
ದಡ ಹೋಗ್ ಒಳಗ್ ನೀ ಅವ್ರ ಇದು ಹಚ್.
ಈ ಕಡೆ ಅದು ಕೈ ಹತ್ತದ್ರಿ ನಿಮ್ಗೆ, ಕೈ ಹತ್ತದ್ರಿ
ಅವ್ ತೆಗೀರಿ ಅವು ಕ್ಯಾಂಡಲ್.
ಅಲ್ಲಿ.
ಅವು ಕ್ಯಾಂಡಲ್ ತೆಗೀರಿ ಕೇಕಿನ ಮೇಲೆ.
ಕೂಡ್ಸರಿ, ಕೂಡ್ತಾರಲ್ಲ.
ಕುರ್ಚಿ ಮೇಲೆ ಕೂಡಿಸ್ರಿ.
ಒಂದ್ ಫೋಟೋ ತೆಗೀರಿ. ಕಲ್ ಕಲ್ ನೋಡ್, ಕಲ್ ಕಲ್ಗ.
ಅಲ್ಲಿ ಕಲೆ.
ಏ ತುಳ್ದಿ ನಮ್ ಶ್ರೇಷ್ಠ.
ಚಿಟ್ಲುವ, ಚಿಟ್ಟುವ.
ನೋಡ್ತಾ ನೋಡಗ.
ಗೊತ್ತೇ?
ಏನಾರ ಮಾಡಿದ್ಲವ ಆಕಿನೇ.
ಏ ಬಿಡು ಬಿಡು, ಒಮ್ಮೆ ಪೂರ ಕೆಡ್ಸ್.
ಪಿನ್ ಹಾಕ್ಬೇಕು ಅವಕ್ ಒಂದ್ ನೋಡು.
ಅದು ಗಾಡಿಗೆ ನಿಂದ್ರವಲ್ರಿ ಅದು.
ಇರ್ಲಕ್ ಬಿಡು, ಮ್ಯಾಗಿಂದ ಬರ್ಲಿ, ಕೆಳಗಿಂದ ಬರ್ತದ.
ಪಿನ್.
ಏ ರೇಖಾ, ಹಿಡಿ ಅವನಿಗೆ.
ತಿನ್ಸ್, ಕೇಕ್ ತಿನ್ಸ್ ನೀಟ್ ಪಟ್ನೆ.
ಏ ಬಾ ಮಚ್ಚ.
ಬರ್ರಿ ಬಾ ಸುಲು.
ಸರಿ ಸರಿ ಸರಿ.
ಏ ಒಂದ್ ಅರ್ಬಿ ತಾ.
ಆ ಕಡೆ ಒಬ್ರು, ಈ ಕಡೆ ಒಬ್ರು, ಆ ಕಡೆ ಒಬ್ರು ನಿಂದ್ರಿ. ಅವ್ ಎರಡು ತೆಗೆದ್ ಬಿಡು.
ಜಾ ಕೈ.
ಒಂದು ಕಳಿಸ್ತೆ ನೋಡು ಇಲ್ಲಿ ಒಳಗೆ.
ಏ
ಶಾಲಿ ಮುಸ್ರಿ ಕಡೆಗೆ.
ಏ ಅಷ್ಟೇನೆ ತಿನ್ನಿ.
ತಿತ್ತಾರೋಳ ನೀನು ಅವರು.
ಏನ್ ದಿನ ಸ್ವಲ್ಪ ತರ್ತಾನ ತಿಂತಾರ್ರಿ ಅವ್ರು.
ಅದಕ್ಕ ರೂಢಿ ಅದ್ರಿ ಅವ್ರಿಗೆ, ಅದಕ್ಕ ತಿಲ್ಲಾಕತ್ತಾರ. ಅದೇ ಲಾಗತ್ತಿನ.
ಸ್ವಲ್ಪ ಸ್ವಲ್ಪ ಬಿಡವ ಮತ್ತೆ. ತಾಯಿ ಫೋನ್ ಕೊಡ್ರಿ ಅವ್ನಿಗೆ, ಕೊಡ್ರಿ. ಹಂಗ ತೋರ್ಸಿದ್ದಮ್ಮ, ತೊಗೊಂಡ್ ಕೊಡು, ಹುಡುಗರಿಗೆ ಕೊಡು.
ತೋ ಹಿಡಿ.
ಇವ್ರಿಗ ತೆಗಿರಿ.
ಏ ಇಲ್ಲಿ ನೋಡಪ್ಪ, ಇಲ್ಲಿ ನೋಡು.
ಮಯ.
ಕಲೆ ಕಲೆ.
ಹಾ.
ಸೀರೆ ಮ್ಯಾಗ ಹೋದ್
ಇಲ್ಲಿ ನಿಂದ್ರ. ನಿಂದ್ರ.
ಅಣ್ಣ.
ತೆಗಿರಿ, ಪೊಟ್ ತೆಗಿರಿ.
ಈ ಕಡೆ ಈ ಕಡೆ ನೋಡು ಹಂಗೆ.
ಇವತ್ತಿನ ಬರ್ತಡೇ ಲಾಗು ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ ರೀ. ನಮ್ಮ ಚಿಕ್ಕು ಮುಕ್ಕು ಕೂಡ ತುಂಬಾ ಟಯರ್ಡಾಗಿ ಸುಸ್ತಾಗಿ ಅಳ್ತಾ ಇದ್ರು. ಅದ್ರ ಸಲುವಾಗಿ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ.